Dance with me and take the lead. Dance with me and take the lead.
ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾನೆ, ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಎದೆಯ ತುಂಬ ನಿನ್ನ ಪ್ರೀತಿ ನಾನೇ, ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾನೆ.
ಯಾನು ಕದ್ರಿ ಕ್ರಿಕೆಟರ್ಸ್ ಮಹಾನಗರ ಪಾಲಿಕೆದ ನಮ್ಮ ಸದಸ್ಯೆ ಮಿತ್ರ ಮನೋಹರ್ ಶೆಟ್ಟರ್ ನೇತೃತ್ವದ ಅವ್ರನ್ನ ಇಡೀ ತಂಡದ ಕುಲು ಪೋಯಿ ಪದ್ನೈದು ವರ್ಷದಿಂಚ ಈ ಗ್ರೌಂಡ್ ಮೊಸರು ಕುಡಿಕೆ ಬಕ್ಕ ಈ ಒಂಜಿ ಅಷ್ಟಮಿದ ಸಂದರ್ಭಡು ವಿಶೇಷ.
ಇವರು ಮುಂದೆ ಭಾರತೀಯ ವಿದ್ಯಾಭವನದಲ್ಲಿ ಗುರುಗಳಾದ ಸುಧೀಂದ್ರ ಬಹುಮಿಕರವರ ಗರಡಿಯಲ್ಲಿ ಪಳಗಿದ ಗಾಯಕ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ
चमके बरसा दे मुझ पर घटाए, तू ही मेरी प्यास, तू ही मेरा चाह।
ಮುಂದೆ ಎರಡು ಸಾವಿರದ ಆರನೇ ಇಸವಿಯಲ್ಲಿ ಕನ್ನಡ ಸಿನಿಮಾಕ್ಕೆ ಲಗ್ಗೆ ಇಟ್ಟು ಇವರು ಖ್ಯಾತ ನಟರಾದ ಪುನೀತ್ ರಾಜ್ಕುಮಾರ್ ರವರು ನಟಿಸಿರುವ ಆಕಾಶ್ ಸಿನಿಮಾದ ನೀನೇ ನೀನೇ ಹಾಡನ್ನು ಸುಮಧುರವಾಗಿ ಹಾಡಿ ಕನ್ನಡಿಗರ ಮನಗೆದ್ದ ಗಾಯಕ. ಹಾಗೆಯೇ ಇವರು ಮುಂಗಾರು ಮಳೆ ಸಿನಿಮಾದ ಒಂದೇ ಒಂದು ಸಾರಿ, ಹೀಗೆ ಕನ್ನಡದ ಖ್ಯಾತ ನಟರಾದ ದರ್ಶನ್, ಪುನೀತ್ ರಾಜ್ಕುಮಾರ್, ಗೋಲ್ಡನ್ ಸ್ಟಾರ್ ಗಣೇಶ್ ಹಲವಾರು ಸಿನಿಮಾ ಹಾಡುಗಳಿಗೆ ಕಂಠದಾನ ಮಾಡಿ ಸುಮಾರು ನಾನ್ನೂರ ಐವತ್ತು ಕನ್ನಡ ಸಿನಿಮಾ ಹಾಡುಗಳನ್ನು ಹಾಡಿರುವ ಗಾಯಕ. ಅಷ್ಟೇ ಅಲ್ಲದೆ ಬಾಲಿವುಡ್ ನಟರಾದ ಹೃತಿಕ್ ರೋಷನ್ ನಟಿಸಿರುವ ಕ್ರಿಶ್ ಸಿನಿಮಾದ ದಿಲ್ ನಾ ದಿಯಾ ಹಾಡನ್ನು ಹಾಡಿದ್ದು ಇದು ಎಲ್ಲೆಡೆ ಭಾರಿ ಪ್ರಶಂಸೆ ಪಡೆಯಿತು. ವಿಶೇಷವಾಗಿ ಕದ್ರಿ ಮಣಿಕಾಂತ್ ಸಂಗೀತ.
Just give me the beat. Come on.
Everybody, put your hands together. Come on.
दिल ना लिया, दिल ना दिया तो बोलो ना बोलो क्या किया। आके दुनिया में भी अगर प्यार ना किया तो क्या किया। आके दुनिया में भी अगर प्यार ना किया तो क्या किया। ला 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 ला। Thank you. I'll do a full concert for you in a few years, if not next year. He'll, he or she will be bigger also then. My love to the entire police fraternity for making us feel very safe. Hare Krishna, one more time. Thank you.
Last time, Kudora Barpe.
Huh?
You just have to repeat with me. Kudora Barpe. Kudora Barpe.
Kudola Barpe.
Which means you keep coming.
Yes, I will.
Thank you very much. Kudora, sir, ಅವರ ಜೋರದ ಕೈ ತಾಟಿ ಬರೋಣ.
I don't need to be invited back to my own home. This is my home. Thank you.
Thank you. Thank you very much. For
ಆ? ಇಲ್ಲಿಗೆ ಯಾಕೆ ಬಂದೆ? ಸ್ಮಶಾನದಲ್ಲಿ ಹೆಣಗಳ ಕಾಯುವ ಆ ನೀಚನ ಮಡದಿ ನೀನು ನನ್ನ ಮಗಳೇ ಅಲ್ಲ.
ಸಾಕು ಜನಕ, ಸಾಕು. ಪರಮೇಶನನ್ನು ನಿಂದಿಸುವ ನಿನ್ನ ಮಾತುಗಳಿಗೆ ಧಿಕ್ಕಾರವಿರಲಿ. ನಾನು ಸಾಧಾರಣ ಹೆಣ್ಣಲ್ಲ, ಹೆಣ್ಣಲ್ಲ, ಆದಿಶಕ್ತಿ. ನಾನು ಈ ಕ್ಷಣದಲ್ಲೇ ನಿನ್ನನ್ನು ಸುಟ್ಟು ಭಸ್ಮ ಮಾಡಬಲ್ಲೆ ಮಾಡಬಲ್ಲೆ.
Our star tonight, Kiran Raj.
Cricket ಅಲ್ಲಿ ಹೊಡಿತಾರೆ ಸಿಕ್ಸ್, ಕ್ರಿಕೆಟ್ ಅಲ್ಲಿ ಹೊಡಿತಾರೆ ಸಿಕ್ಸ್. ಅಣ್ಣ ಬಂದವನು ಇವತ್ ಪಾರ್ಟಿ ಫಿಕ್ಸ್.
ಮಹಿಳೆಯರೇ ಮತ್ತು ಪುರುಷರ ಪಾರ್ಟಿ ಮಕ್ಕಳೇ ಸಾಕು ಜನಕ, ಸಾಕು.
ಆ? ಇಲ್ಲಿಗೆ ಯಾಕೆ ಬಂದೆ? ಸ್ಮಶಾನದಲ್ಲಿ ಹೆಣಗಳ ಕಾಯುವ ಆ ನೀಚನ ಮಡದಿ ನೀನು ನನ್ನ ಮಗಳೇ ಅಲ್ಲ.
ಪರಮೇಶನನ್ನು ನಿಂದಿಸುವ ನಿನ್ನ ಮಾತುಗಳಿಗೆ ಧಿಕ್ಕಾರವಿರಲಿ. ನಾನು ಸಾಧಾರಣ ಹೆಣ್ಣಲ್ಲ, ಹೆಣ್ಣಲ್ಲ, ಆದಿಶಕ್ತಿ. ನಾನು ಈ ಕ್ಷಣದಲ್ಲೇ ನಿನ್ನನ್ನು ಸುಟ್ಟು ಭಸ್ಮ ಮಾಡಬಲ್ಲೆ ಮಾಡಬಲ್ಲೆ.
Our star tonight, Kiran Raj.
Cricket ಅಲ್ಲಿ ಹೊಡಿತಾರೆ ಸಿಕ್ಸ್, ಕ್ರಿಕೆಟ್ ಅಲ್ಲಿ ಹೊಡಿತಾರೆ ಸಿಕ್ಸ್. ಅಣ್ಣ ಬಂದವನು ಇವತ್ ಪಾರ್ಟಿ ಫಿಕ್ಸ್.
ಮಹಿಳೆಯರೇ ಮತ್ತು ಪುರುಷರ ಪಾರ್ಟಿ ಮಕ್ಕಳೇ.
ಬಂದ ಆಟಕ್ಕೆ ಬಂದ ಆಟಕ್ಕೆ ಆಟಕ್ಕೆ.
ಜೋರಾದ ಚಪ್ಪಾಳೆ ಬರಲಿ. Let's welcome once again on stage Kiran Raj. ಇವರನ್ನ ಕದ್ರಿ ಕ್ರಿಕೆಟರ್ಸ್ ರಿಜಿಸ್ಟರ್ಡ್ ಹಾಗೆ ಕದ್ರಿಕಾ ಚಾರಿಟೇಬಲ್ ಟ್ರಸ್ಟ್ ಪರವಾಗಿ ಮತ್ತೊಮ್ಮೆ ಸ್ವಾಗತಿಸ್ತಾ, thank you dancers, thank you very much. Sound ಕೇಳಿಸ್ತಾ ಇಲ್ಲ. ಪ್ರತಿನಿತ್ಯ ಮನೇಲಿ ನೋಡ್ತಾ ಇದ್ರು, ಮನೇಲಿ ನೋಡ್ತಾ ನೋಡ್ತಾ ಇನ್ನೂ ಹತ್ರ ಇನ್ನೂ ಹತ್ರ ಬರ್ಬೇಕು ಅಂತ ಆಸೆ ಇದ್ದವರೆಲ್ಲರೂ ಆದಷ್ಟು ಹತ್ರ ಬರೋ ಪ್ರಯತ್ನ ಪಟ್ಟಿದ್ದಾರೆ. ಬಟ್ ಕನ್ನಡತಿಯ ಫ್ಯಾನ್ಸ್ ಎಷ್ಟು ಜನ ಇಲ್ಲಿ ಇನ್ ಫ್ರಂಟ್ ಆಫ್ you?
ಎಂಚ ಉಲ್ಲಾರ ಮಾತೆರೆಗ್ಲ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳು. ಇಲ್ಲಿ ಎಲ್ಲರ ಹತ್ರ ನಾನು ಕಲ್ತಿದ್ ಒಂದೇ, ನೀವೆಲ್ಲ.
ನಡತಿನಂದ್ರೆ ಡಿ ಕೆ ಡಿ ಫಿಫ್ತ್ ಸೀಸನ್ ಆರ್ ಸೆಮಿಫೈನಲಿಸ್ಟ್ ಅಂಚಾದ ದಯಮಂತದ ಪ್ರತೀಕ್ಷಾ ವೇದಿಕೆಗೆ ಬರೋಡೊಂದು ವಿನಂತಿ ದಯಮಂತದ. ಅರೊಂಜಿ ರಡ್ಡ್ ಮೂಜಿ ಸ್ಟೆಪ್ ಪಾಡ್ನಂಗ ಡೌಟ್ ಆಂಡ್ ಮೀರ್ ಸಾಧಾರಣ ಡ್ಯಾನ್ಸರ್ ಅದು ಬಂದು ಅಂಚಾದ ಒಂಜಿ ಜೋರೇನ ಕೈ ತಟ್ಟಿ ಮಾತೆಲ್ಲ ನಮ್ಮ ಊರ್ದ ಪ್ರತಿಭೆ ಜೀ ಕನ್ನಡ ನಡೆದಿನ D K D season five semifinalist ಆರ್ ಅಂಚಾದ ನಮ್ಮೊಟ್ಟಿಗೆ ಈ ಸಾಂಗ್ ಡ್ಯಾನ್ಸ್ ಮಾಡ್ತಾರೆ.